Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಗುಲಾಬ್ ಜಾಮೂನ್ ರೆಸಿಪಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಬಿಗಿನರ್ಸಿಗೆ ಅಂತೂ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ರೆಸಿಪಿ ಬ್ಲಾಗ್ ನೀವು ನೋಡಿದ್ರೆ. ಆ್ಯಂಡ್ ನಾನಿಲ್ಲಿ two pack M T R gulab jamun ಪ್ಯಾಕೆಟನ್ನು ತೊಗೊಂಡಿದ್ದೆ. ನಿಮಗೆ ಎಷ್ಟು ಬೇಕು ಸೊ ಸ್ವಲ್ಪನೇ ಮಿಲ್ಕ್ ಮಾ ಹಾಕ್ಕೊಂಡು ನೀವು ಕಲಿಸ್ಕೊಬೇಕು. ನೀವು ವಾಟರನ್ನು ಯೂಸ್ ಮಾಡ್ಬೋದು, ಬಟ್ ಮಿಲ್ಕ್ ಹಾಕೋದ್ರಿಂದ ನಿಮ್ಮ ಒಂದು ಗುಲಾಬ್ ಜಾಮೂನ್ ಸ್ಮೂತಾಗಿ ತುಂಬ ರುಚಿಯಾಗಿರುತ್ತೆ. ಸೊ ಈ ಕಡೆ ಚಪಾತಿ ಹದಕ್ಕೂ ಇಲ್ಲ ಅಂದರೆ ಸ್ವಲ್ಪ ಮೆತ್ತಗೂ ಮಾಡ್ಕೊಬಾರ್ದು, ಮೀಡಿಯಮ್ ಆಗಿ ನೀವು ಕಲಿಸ್ಕೊಳ್ಳಿ. ಈಗ ನಾನು ಗುಲಾಬ್ ಜಾಮೂನನ್ನು ರೌಂಡ್ ರೌಂಡಾಗಿ ಚಿಕ್ಕ ಚಿಕ್ಕದಾಗಿ ಬಾಲ್ ಮಾಡ್ಕೊತಾ ಇದ್ದೀನಿ. <coughs> ಸಾರಿ, ಈಗ ನಾನು ಈ ಒಂದು ಬೌಲ್ ಗಾತ್ರಕ್ಕೆ ಶುಗರನ್ನು ತ್ರೀ ಟೈಮ್ಸ್ ಹಾಕ್ಕೊಂಡಿದ್ದೀನಿ. ಸಾರಿ, ಒಂದೇ ವಿಡಿಯೋ ಲೈಕ್ ಒನ್ ಟೈಮಿಂದ ವಿಡಿಯೋ ಮಾತ್ರ ಅಪ್ಲೋಡ್ ಮಾಡಿದ್ದಾಯಿತು. ಸೊ ತ್ರೀ ಕಪ್ ಶುಗರಿಗೆ ತ್ರೀ ಕಪ್ ವಾಟರನ್ನು ಆ್ಯಡ್ ಮಾಡ್ಕೊಳ್ಳಿ. ನನ್ನ ಹತ್ರ ಕೇಸಿ ಕೇಸರಿ ಇಲ್ದಿರೋ ಕಾರಣ ನಾನು ಫುಡ್ ಕಲರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಎರಡು ಏಲಕ್ಕಿನ ಜಜ್ಜಿ ಹಾಕ್ಕೊಳ್ಳಿ. ಸೊ ಈಗ ಫ್ರೈ ಮಾಡ್ಕೊತಾ ಇದ್ದೀನಿ ಬಾಲ್ಸನ್ನು. ಸೊ ಪಾಕ ಲೈಕ್ ಸ್ವಲ್ಪ ಅಂಟಟ್ಟಬೇಕು, ಅಲ್ಲಿ ತನಕ ಕ್ಲೀನಾಗಿ ಬಾಯ್ಲ್ ಮಾಡ್ಕೊಳ್ಳಿ. ಆ್ಯಂಡ್ ಪಾಕ ಸ್ವಲ್ಪ ತಣ್ಣಗಾದ ಮೇಲೆ ಗುಲಾಬ್ ಜಾಮೂನನ್ನು ಆ್ಯಡ್ ಮಾಡ್ಕೊಳ್ಳಿ. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.